ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಕೃಷ್ಣಾ ನದಿ ನೀರು ಹಾಗೂ ಶಾಶ್ವತವಾದ ನೀರಾವರಿ ಯೋಜನೆಗಳನ್ನು ತರಬೇಕೆಂಬ ಹೆಬ್ಬಯಕೆ ತಾನು ಹೊಂದಿ ಸಾಕಷ್ಟು ಶ್ರಮಿಸುತ್ತಿದ್ದು, ಈ ಭಾಗಕ್ಕೆ ಕೃಷ್ಣಾ ನದಿ ನೀರನ್ನು ತಂದೇ ತರುತ್ತೇವೆ ಎಂದು ಕೋಲಾರ ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಎಂ ಮಲ್ಲೇಶ್ ಬಾಬುರವರು ತಿಳಿಸಿದರು.
ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜೆಕೆ ಭವನದಲ್ಲಿ ಶನಿವಾರ ಕೋಲಾರ ನೂತನ ಸಂಸದ ಎಂ ಮಲ್ಲೇಶ್ ಬಾಬು ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳಿಂದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೂತನ ಸಂಸದರಾದ ಎಂ ಮಲ್ಲೇಶ್ ಬಾಬುರವರಿಗೆ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್ ಮತ್ತಿತರರು ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ ಹಾಗೂ ಫಲತಾಂಬೂಲ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಂ ಮಲ್ಲೇಶ್ ಬಾಬುರವರು ಮಾತನಾಡಿ, ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಶಿಡ್ಲಘಟ್ಟ ಹಾಗೂ ಚಿಂತಾಮಣಿ ಜನತೆಗೆ ತಾನು ಚಿರಋಣಿಯಾಗಿದ್ದು, ಈ ಕ್ಷೇತ್ರಗಳಿಗೆ ಕೇಂದ್ರ ಸರ್ಕಾರದಿಂದ ಬರುವ ಎಲ್ಲ ಯೋಜನೆಗಳ ಸೌಲಭ್ಯವನ್ನು ಒದಗಿಸುವುದಲ್ಲದೆ ಈ ಭಾಗಗಳಿಗೆ ಶಾಶ್ವತವಾದ ಕೃಷ್ಣಾ ನದಿ ನೀರನ್ನು ತರಲು ಸಾಕಷ್ಟು ಶ್ರಮಿಸುತ್ತಿದ್ದು, ಶೀಘ್ರದಲ್ಲಿಯೇ ಡಿಪಿಆರ್ ತಯಾರಿಸಿ ಕೇಂದ್ರ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಜೊತೆಗೂಡಿ ಕೇಂದ್ರ ಜಲಸಂಪನ್ಮೂಲ ಸಚಿವರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿ ಒತ್ತಾಯ ಮಾಡಲಾಗುವುದೆಂದರು.
ನಮ್ಮ ನೆಚ್ಚಿನ ಶಾಸಕರು, ಮಾಜಿ ಶಾಸಕರು ಅಂತ ಕೃಷ್ಣಾರೆಡ್ಡಿ ಅವರು, ಆಮೇಲೆ ಜನಪ್ರಿಯ ಶಾಸಕರಂತ ಶ್ರೀನಿವಾಸ ಶ್ರೀನಿವಾಸಪುರ ವಿಧಾನಸಭೆ ಕ್ಷೇತ್ರದ ಎಂ ಶಿವರೆಡ್ಡಿ ಅವರು ಹಾಗೂ ನಮ್ಮ ನಿಮ್ಮ.
ವಾರ ಒಂದು ವಾರ ಹತ್ತು ದಿನ ಹಿಂದೆ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವ್ರು ಹೇಳಿದ್ರು, ಒಂದು ಅಭಿನಂದನಾ ಕಾರ್ಯಕ್ರಮ ಮಾಡಬೇಕು, ನೀನು ಬರಲೇ ಬರಬೇಕು ಅಂತ ಹೇಳಿದಾಗ ಅವಾಗ ಅಣ್ಣನಿಗೆ ಹೇಳಿದೆ, ಅಣ್ಣ ನೀವು ಯಾವತ್ತು ಹೇಳ್ತೀರೋ ಅವತ್ತು ಬರ್ತೀನಿ, ಯಾಕಂದ್ರೆ ಈ ಎಲೆಕ್ಷನ್ ಏನು ಮಾಡಿದ್ದೀರೋ, ಚಿಂತಾಮಣಿಗೆ ಬರೀ ಒಂದು ದಿನ ಮಾತ್ರ ಬಂದಿದ್ದೆ, ಆ ಸಮನ್ವಯ ಸಭೆ ಒಂದು ನಡೆದಾಗ ಮಾತ್ರ ಬಂದಿದ್ದೆ, ಅದಾದ್ಮೇಲೆ ನಾನು ಬರೋಕ್ಕಾಗ್ಲಿಲ್ಲ. ಜವಾಬ್ದಾರಿ ನೀವು ತಗೊಂಡು ನೀವೇ ಕ್ಯಾಂಡಿಡೇಟ್ ಅಂತ ಒಂದು ಆ ಜವಾಬ್ದಾರಿ ತಗೊಂಡು ಮಾಡಿದ್ದೀರಾ, ನಿಮಗೆ ಚಿರಋಣಿಯಾಗಿರ್ತೀನಿ. ನಿಮ್ಮ ಜೊತೆ ಬಿ ಜೆ ಪಿ ಅವರ ನಾಯಕರು ಮತ್ತೆ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರಿಗೂ ನಾನೊಂದು ಕೃತಜ್ಞತೆ ಹೇಳ್ಬೇಕು ಅಂತ ಏನೋ ಒಂದು ಅಂದ್ಕೊಂಡಿದ್ದೀನೋ ಅದು ಆಗ್ತಾ ಇಲ್ಲ. ಸುಮಾರು ಎರಡು ತಿಂಗಳಾಗೋಯ್ತು, ಅದಕ್ಕೆ ಬಂದೇ ಬರ್ತೀನಿ ಅಂತ ಹೇಳಿದೆ. ಇವತ್ತು ಅಲ್ಲಿ ಪಾದಯಾತ್ರೆ ಇದೆ, ಕುಮಾರಣ್ಣನ ಅವ್ರಿಗೂ ಪರ್ಮಿಷನ್ ತಗೊಂಡು ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ ಅಂದರೆ ಅದು ನೀವು ಅರ್ಥ ಮಾಡ್ಕೋಬೇಕು, ನಾವು ನಿಮಗೆ ಎಷ್ಟು ಚಿರಋಣಿ ಆಗಿರ್ತೀವಿ ಅಂತ, ನಾನು ಚಿರಋಣಿ ಆಗಿರ್ತೀನಿ ಅಂತ. ದಯವಿಟ್ಟು ನನ್ನ ಏನು ಒಂದು ಈ ತಡವಾಗಿ ಬಂದಿದ್ದೀನಿ, ಎರಡು ಎರಡು ತಿಂಗಳಾದ ಮೇಲೆ, ಆಲ್ಮೋಸ್ಟ್ ಎರಡು ತಿಂಗಳಾಯಿತು. ಇವತ್ತು ಮೂರನೇ ತಾರೀಕು, ನಾಲ್ಕನೇ ತಾರೀಕು, ಜೂನ್ ನಾಲ್ಕನೇ ತಾರೀಕು ನಮ್ಮದು ಕೌಂಟಿಂಗ್ ಆಗಿದ್ದು, ಫಲಿತಾಂಶ ಬಂದಿದ್ದೆ. ಸುಮಾರು ಎರಡು ತಿಂಗಳಾಗೋಯ್ತು. ದಯವಿಟ್ಟು ಕ್ಷಮಿಸಿ ಲೇಟಾಗಿ ಬಂದಿದ್ದಕ್ಕೆ. ಆದರೆ ನಿಮ್ಮ ಚಿರಋಣಿ ಆಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಕೃಷ್ಣ ನಮ್ಮ welcome ಮಾಡಿಬಿಟ್ಟಿದ್ದಾರೆ ವೆಂಕಟೇಶ್ವರ ರೆಡ್ಡಿ ಅವ್ರು ಆವಾಗಲೇ ಹೇಳ್ತಾ ಇದ್ದಾರೆ, ಇಬ್ಬರು ಸಂಸದರಾಗಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ. ನಮ್ಮ ಏನು ಕೆಲಸ ಮಾಡಬೇಕು ಅಂತ ಏನು ಇವಾಗ ವೆಂಕಟೇಶ್ವರ ರೆಡ್ಡಿ ಅವ್ರು ಹೇಳ್ತಾರೋ ಅದು ಮಾಡೇ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎರಡು ಬಜೆಟ್ ಸೆಷನ್ ಅಂದೇನಾಯ್ತು, ಸುಮಾರು ನಾಲ್ಕೈದು ಸತಿ ಆವಾಗಲೇ ನಮ್ಮ ಸುಧಾಕರ್ ಅಣ್ಣ ಅವ್ರು ಮಾತಾಡ್ಬಿಟ್ಟಿದ್ದಾರೆ ನೀರಾವರಿ ಯೋಜನೆಗಳ ಬಗ್ಗೆ. ಕೃಷ್ಣಾ ನದಿ ನೀರು ಬೇಕೇ ಬೇಕು ಅಂತ ಗಲಾಟೆ ಮಾಡಿ ಹೇಳಿದ್ದಾರೆ. ಅದ್ರ ಜೊತೆ ಜೆ ಡಿ ಎಸ್ ಪಾರ್ಟಿಯಿಂದ ನಾವು ಏನು ಮಾತಾಡಬೇಕು ಅಂದ್ರೆ ಬಜೆಟ್ ಮೇಲೆ ಬಗ್ಗೆ ಅದು ಅವತ್ತು ನಾನು ಮಾತಾಡಿದ್ದೀನಿ. ಕೃಷ್ಣಾ ನದಿ ಬೇಕೇ ಬೇಕು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅಂತ ಹೇಳಿದ್ದೀವಿ. ಇದ್ರ ಬಗ್ಗೆ ನಮ್ಮ ಸಿದ್ಲಘಟ್ಟ ಶಾಸಕರು ರವಿಯಣ್ಣ ಅವರು ಬಂದಾಗ ನಾವು ದೇವೇಗೌಡರ ಹತ್ರ ಹೋಗಿ ಮಾತಾಡಿದಾಗ ಒಂದಿಬ್ಬರನ್ನ ಇಂಜಿನಿಯರ್ಸ್ ಹೆಸರು ಕೊಟ್ಟಿದ್ದಾರೆ ನಮಗೆ. ಅವ್ರ ಮುಖಾಂತರ ಒಂದು ಡಿ ಪಿ ಆರ್ ರೆಡಿ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಅದು ಅವತ್ತು ಸುಧಾಕರ್ ಅಣ್ಣ ಬರೋಕ್ಕಾಗಲಿಲ್ಲ ದೇವೇಗೌಡರ ಮನೆಗೆ. ಈ ಒಂದು ವಿಚಾರ ಹೇಳಿದ್ದಾರೆ, ಎರಡು ಹೆಸರುಗಳು ಕೊಟ್ಟಿದ್ದಾರೆ. ಅದು ಅಣ್ಣನಿಗೂ ನಾವು ತಿಳಿಸಿ ಎಲ್ಲ ಸೆಷನ್ಸ್ ಎಲ್ಲ ಆದಮೇಲೆ ಒಂದ್ಸತಿ ಆ ಇಂಜಿನಿಯರ್ಗಳಿಬ್ಬರನ್ನು ಕರೆಸಿ ಮಾತಾಡಿ ಮಾಡಬೇಕು ಅಂತ ಅದೊಂದಿದೆ. ಮತ್ತು ಜನವರಿ ಫೆಬ್ರವರಿ ಅಷ್ಟೊತ್ತಿಗೆ ಆ ಡಿ ಪಿ ಆರ್ ಸ್ವಲ್ಪ ರೆಡಿ ಮಾಡಿಸಿ ಅಂತ ಹೇಳಿದ್ದಾರೆ. ಡಿ ಪಿ ಆರ್ ಅಂದರೆ ಅಫಿಷಿಯಲ್ ಆಗಲ್ಲ, ಯಾವ ಏನು ಎಲ್ಲಿದೆ, ನೀರು ಹೆಂಗೆ ತರ್ಬೋದು ಏನು ಅಂತ ಇಂಜಿನಿಯರ್ಗಳನ್ನ ಇಟ್ಕೊಂಡು ಸ್ವಲ್ಪ ವ್ಯವಸ್ಥಿತವಾಗಿ ಮಾತಾಡಿದ್ರೆ ಆಮೇಲೆ ಈ ಇರಿಗೇಷನ್ ಮಿನಿಸ್ಟ್ರನ್ನ ಹೋಗಿ ಮಾತಾಡ್ಬೋದು ಅಂತ ಹೇಳಿದ್ದಾರೆ. ಇಂಥ ಒಂದು ವಿಚಾರ ಈ ಕೃಷ್ಣಾ ನದಿ ನೀರು ಇದೆ. ಮತ್ತು ನಾನು ನನ್ನ ಏನು ಒಂದು ವ್ಯವಸ್ಥಿತವಾಗಿ ಏನು ನಾನು ಮಾತಾಡ್ಕೊಂಡು ಹೋಗ್ತಾ ಇದ್ದೀನೋ, ರೈಲ್ವೆ ಮಿನಿಸ್ಟರ್ ಆದರೂ ಆಗಲಿ, ಯಾಕಂದರೆ ಕುಮಾರಣ್ಣ ಅಂತ ಆಫೀಸ್ಗೆ ರೈಲ್ವೆ ಮಿನಿಸ್ಟರ್ ಬಂದಿದ್ರು, ಅದ್ರ ಜೊತೆ ನಮ್ಮ ಸೋಮಣ್ಣ ಅವರು ಇದ್ದಾರೆ, ಮಿನಿಸ್ಟರ್ ಆಫ್ ಸ್ಟೇಟ್ ಅವರು ಆಗಿದ್ದಾರೆ ರೈಲ್ವೇಸ್. ಇದ್ರ ಬಗ್ಗೆ ಮಾತಾಡುವಾಗ ನಾವು ಈ ಭಾಗದಿಂದ ಒಂದು ಟ್ರೈನ್ ಹೋಗುತ್ತೆ ಸುಮಾರು ಸಾಯಂಕಾಲ ಎಂಟು ಗಂಟೆಗೆ ಚಿಂತಾಮಣಿ, ಶ್ರೀನಿವಾಸಪುರ, ಕೋಲಾರಕ್ಕೆ ಬಂದು ನಿಲ್ಲುತ್ತೆ. ಅದನ್ನ ಬಂಗಾರಪೇಟೆವರೆಗೂ ಸ್ಟಾಪ್ ಮಾಡಿ ಅಂತ ಹೇಳಿದ್ದಾರೆ. ಎಕ್ಸ್ಟೆಂಡ್ ಮಾಡಿ ಸ್ಟಾಪ್ ಮಾಡಿಸಿ. ಯಾಕಂದ್ರೆ ಚೆನ್ನೈಗೆ ಮತ್ತೆ ತಿರುಪತಿಗೆ ಯಾರು ಹೋಗ್ತಾರೋ ಅದು ನಿಮ್ಮ ಮುಖಾಂತರ, ನಿಮ್ಮ ಇಲ್ಲಿ ಒಂದು ವೇದಿಕೆ ಮುಖಾಂತರ ಬಂದಿತ್ತು ಒಂದು ಲೆಟ್ರು. ಆ ಲೆಟ್ರು ಕೊಟ್ಟಿದ್ದೀವಿ ಜನರಲ್ ಮ್ಯಾನೇಜರ್ ರೈಲ್ವೇಸ್ ಅವ್ರಿಗೆ, ಅದನ್ನ ಬಂಗಾರಪೇಟೆಗೆ ಎತ್ಕೊಂಡು ಹೋಗು, ಅಲ್ಲಿ ಸ್ಟಾಪ್ ಮಾಡಿಸಿ ಅಂತ ಅದೊಂದು ಪ್ರಸ್ತಾವ ಇಟ್ಟಿದ್ದೀವಿ. ಅದ್ರ ಜೊತೆ ಈ ಏನು ಈ ನ್ಯಾಷನಲ್ ಹೈವೇಸ್ ಏನು ಮಾಡ್ತಾ ಇದ್ದಾರೋ, already proposal Ministry of Road Transport ಹತ್ರ ಇದೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.